ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಈ ವಡಗೂರು ಗ್ರಾಮ ಪಂಚಾಯತಿಯಲ್ಲಿ ನಡೆದಿರುವ ಭ್ರಷ್ಟಾಚಾರಕ್ಕೆ, ಇವರ ನಯ ವಂಚನೆಗೆ, ಇವರ ಗೂಂಡಾ ವರ್ತನೆಗೆ, ಇವರ ರೌಡಿ ವರ್ತನೆಗೆ, ಇವರ ಹಾಹಾಕಾರಕ್ಕೆ, ಈ ಪೀಡುವ ನಯ ವಂಚನೆಗೆ, ಬಡವರನ್ನು ವಂಚಿಸಿ ಕೋಟ್ಯಾಧಿಪತಿ ಆಗಿರುವ ಈ ಪೀಡುವ ಅಧಿಕಾರಿಗೆ.
ವಡಗೂರು ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ರಮೇಶ್ ಬಾಬುರವರಿಗೆ, ವಡಗೂರು ಗ್ರಾಮ ಪಂಚಾಯಿತಿ ರಮೇಶ್ ಬಾಬುರವರಿಗೆ, ವಡಗೂರು ಗ್ರಾಮ ಪಂಚಾಯಿತಿಯ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾದಂಥ ರಮೇಶ್ ಬಾಬುರವರಿಗೆ ಮಾಡಿರುವ ವಂಚನೆಗೆ,
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಕೀಚಕ PDO Ramesh ಬಾಬುರವರಿಗೆ
ಧಿಕ್ಕಾರ, ಧಿಕ್ಕಾರ. ಏನೇ ಬರಲಿ, ಏನೇ ಬರಲಿ,
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ. ಮಾಡಿರ್ತಕ್ಕಂಥ ಜಮೀನು ಎಷ್ಟಪ್ಪ?
3 ಎಕರೆ, 3 ಎಕರೆ.
ರಮೇಶ್ ಬಾಬು ತನ್ನ ಹೆಂಡತಿ ಜಯಲಕ್ಷ್ಮಮ್ಮ ಹೆಸರಿನಲ್ಲಿ ಮಾಡಿರ್ತಕ್ಕಂಥ ವಂಚನೆಯ ಜಮೀನು ಎಷ್ಟು ಎಕರೆ?
3 ಎಕರೆ, 3 ಎಕರೆ.
ರಮೇಶ್ ಬಾಬು ಪಂಚಾಯಿತಿಯ ಹಣವನ್ನು ಕದ್ದು ಆತನ ಹೆಂಡತಿ ಜಯಲಕ್ಷ್ಮಮ್ಮನ ಹೆಸರಿನಲ್ಲಿ ಮಾಡಿರ್ತಕ್ಕಂಥ ಭೂಮಿ ಎಷ್ಟು ಎಕರೆ?
3 ಎಕರೆ, 3.
ಆತನ ವರ್ತನೆಗೆ, ನಯವಂಚನೆಗೆ, ಪಂಚಾಯತಿಯನ್ನು ಸರ್ವನಾಶ ಮಾಡಿರ್ತಕ್ಕಂಥ ವಡಗೂರು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಆದಂತ ರಮೇಶ್ ಬಾಬುರವರಿಗೆ ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ರಮೇಶ್ ಬಾಬುಗೆ ಧಿಕ್ಕಾರ.
ಥು, ಧಿಕ್ಕಾರ, ಧಿಕ್ಕಾರ.
ರಮೇಶ್ ಬಾಬುಗೆ ಧಿಕ್ಕಾರ.
ಎಂತ ನಯವಂಚಕ PDO Ramesh Babu.
ಧಿಕ್ಕಾರ, ಧಿಕ್ಕಾರ.
ಎಂತ ನಯ ನಾವು ಹಮ್ಮಿಕೊಂಡಿರ್ತಕ್ಕಂಥ ಉದ್ದೇಶ ಮತ್ತು ಇದರ ಹಿನ್ನೆಲೆ ಏನಂತ ಹೇಳಿದ್ರೆ, ಈ ದಿನ ನಾವು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಕೋಟ್ಯಾಂತರ ರೂಪಾಯಿಗಳು ಇವತ್ತಿನ ದಿವಸ ಹಳ್ಳಿ ಗ್ರಾಮೀಣ ಭಾಗದ ಜನರಿಗೆ ಮತ್ತು ಗ್ರಾಮೀಣ ಪ್ರದೇಶಗಳನ್ನು ಅಭಿವೃದ್ಧಿ ಮಾಡಲಿಕ್ಕೆ ಪಂಚಾಯತ್ ರಾಜ್ ಇಲಾಖೆ ಕೋಟ್ಯಾಂತರ ರೂಪಾಯಿಗಳನ್ನು ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಅಂಥದ್ದನ್ನು ಇವತ್ತು ಮಂಡಲ ಪಂಚಾಯತಿಗಳಿತ್ತು, ಅವಾಗ ಚೇರ್ಮನ್ರಿದ್ದರು, ಪ್ರಧಾನರಂತಿದ್ದರು. ಅಂಥ ಒಂದು ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿಗಳಲ್ಲಿ ಬಹಳಷ್ಟು ಸಣ್ಣ ಪುಟ್ಟ ಒಂದು ಹಗರಣಗಳಾದರೂ ಕೂಡ ಅಂದಿನ ಒಂದು ಅಭಿವೃದ್ಧಿಗೂ ಇಂದಿನ ಒಂದು ಅಭಿವೃದ್ಧಿಗೂ ಒಂದಕ್ಕೊಂದಕ್ಕೂ ಹೋಲಿಕೆ ಮಾಡಿ ನೋಡಿದಂಥ ಸಂದರ್ಭದಲ್ಲಿ ನಾವು ತಾಳೆ ಮಾಡಿದಂಥ ಸಮಯದಲ್ಲಿ ಈಗ ನಮ್ಮನ್ನು ಯಾರು ಗ್ರಾಮೀಣ ಭಾಗದ ಪ್ರದೇಶದ ಜನರನ್ನು ಮತ್ತು ಗ್ರಾಮೀಣ ಭಾಗದ ಪ್ರದೇಶಗಳನ್ನು ಅಭಿವೃದ್ಧಿ ಮಾಡಲಿಕ್ಕೆ ಬಂದಿರತಕ್ಕಂಥ ಅಭಿವೃದ್ಧಿ ಅಧಿಕಾರಿಗಳು ಯಾರೂ ಇಲ್ಲ. ಈಗ ಒಬ್ಬ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಇವತ್ತಿನ ದಿವಸ ಅವರ ಅಭಿವೃದ್ಧಿಗಳನ್ನು ಅವರೇ ಮಾಡ್ಕೊಳ್ತಾ ಇದ್ದಾರೆ. ಅವರ ಪಂಚಾಯಿತಿಯಲ್ಲಿ ಬಂದಿರತಕ್ಕಂಥ ಅನುದಾನಗಳನ್ನು ಕಬಳಿಸಿ ಅವರ ಮಕ್ಕಳಿಗೆ ಉನ್ನತ ಮಟ್ಟದ ವಿದ್ಯಾಭ್ಯಾಸಗಳನ್ನು ಕೊಡಿಸ್ತಾ ಇದ್ದಾರೆ. ಅವರ ಧರ್ಮಪತ್ನಿಗಳ ಧರ್ಮಪತ್ನಿಗಳ ಕಿವಿಗಳಲ್ಲಿ, ಅವರ ಕೈಗಳಲ್ಲಿ, ಅವರ ಕಾಲುಗಳಲ್ಲಿ, ಅವರ ಕೊರಳುಗಳಲ್ಲಿ ಇವತ್ತಿನ ದಿವಸ ಕೋಟ್ಯಾಂತರ ರೂಪಾಯಿ ಮೌಲ್ಯಗಳುಳ್ಳ ಚಿನ್ನಗಳನ್ನು, ಚಿನ್ನದ ಆಭರಣಗಳನ್ನು ಧರಿಸಿರ್ತಕ್ಕಂಥದ್ದು ನಾವು ಕಂಡಿದ್ದೇವೆ. ಯಾರ ತಾತನ ಮನೆ ಸೊತ್ತು? ಪಂಚಾಯತಿಗೆ ಬಂದಿರತಕ್ಕಂಥ ಅನುದಾನಗಳನ್ನು ಕಬಳಿಸಿ ಇವರು ಅಭಿವೃದ್ಧಿ ಆಗುವಂಥ ಅನುದಾನಗಳನ್ನು ಇವರು ಇವರ ಬ್ಯಾಂಕ್ ಖಾತೆಗಳನ್ನು ಅಭಿವೃದ್ಧಿ ಪಡಿಸ್ಕೊಳ್ತಾ ಇದ್ದಾರೆ, ಇವರ ಮಕ್ಕಳ ಅಭಿವೃದ್ಧಿ ಖಾತೆ ಅಭಿವೃದ್ಧಿಗಳನ್ನು ಬಳಸ್ಕೊಳ್ತಾ ಇದ್ದಾರೆ, ಇವರ ಮಕ್ಕಳ ಹೆಸರುಗಳಲ್ಲೇ ಠೇವಣಿಗಳು ಮಾಡಿಕೊಂಡು, ಬ್ಯಾಂಕ್ ಠೇವಣಿಗಳು ಮಾಡಿಕೊಂಡು ಅಭಿವೃದ್ಧಿಗಳಾಗ್ತಾ ಇದ್ದಾರೆ. ಆದರೆ ನಮ್ಮ ಗ್ರಾಮೀಣ ಭಾಗದ ಪ್ರದೇಶದ ಜನರನ್ನು ಏನು ಅಭಿವೃದ್ಧಿ ಪಡಿಸಿದ್ದಾರೆ ಅನ್ನುವಂಥದ್ದನ್ನು ನಾವು ಇವತ್ತಿನ ದಿವಸ ಪಂಚಾಯತ್ ರಾಜ್ ಇಲಾಖೆಯನ್ನು ನಾವು ಪ್ರಶ್ನೆ ಇದು ಅಧಿಕಾರಿಗಳಿರುವಂಥ ಸಂದರ್ಭದಲ್ಲಿ ಅದರಲ್ಲಿನೂ ಈ ಒಂದು ವಡಗೂರು ಗ್ರಾಮ ಪಂಚಾಯತ್ಗೆ ಸೇರಿರ್ತಕ್ಕಂಥ ರಮೇಶ್ ಬಾಬು ಹೇಳ್ತಾನೆ, ನಾನೇನು ಯಾರೋ ಮಾಡದಿರ್ತಕ್ಕಂಥ ನಾನೇನು ಮಾಡಿಲ್ಲ, ನನಗೆ ಈ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಕೆಲಸನೇ ಬೇಡ, ನಾನೆಲ್ಲ ಒಂದು ಕಡೆ ನಾನು ಅಂಗಡಿಯಲ್ಲಿ ಒಂದು ಇಟ್ಟು ಒಂದು ಟೀ ಮಾಡ್ಕೊಂಡು ಜೀವನ ಮಾಡ್ತೀನಿ ಅಂತ. ಯಾರ ತಾತನ ಮನೆ ಸೊತ್ತೆ? ನಿಮ್ಮ ತಾತನ ಮನೆ ಸೊತ್ತ ರಮೇಶ್ ಬಾಬು? ಬೀದಿ ದೀಪಗಳ ವೆಚ್ಚಕ್ಕಿಂತ ಲಕ್ಷಾಂತರ ರೂಪಾಯಿ ಕದ್ದಿದೀಯಾ, ನಿಮ್ಮ ತಾತನ ಮನೆ ಸೊತ್ತ? ಈಗಾಗಲೇ ನಿಮ್ಮ ಹೆಂಡತಿ ಜಯಲಕ್ಷ್ಮಮ್ಮನ ಹೆಸರಿನಲ್ಲಿ ದಿಗುಮಾರುಪಲ್ಲಿಯಲ್ಲಿ 3 ಎಕರೆ ಜಮೀನನ್ನು ಖರೀದಿ ಮಾಡಿ ಸಂಬಂಧಪಟ್ಟಂಥ ಇಲಾಖೆಗೆ ಬಂದಿರತಕ್ಕಂಥ ಅನುದಾನಗಳನ್ನು ಕಬಳಿಸಿ ಇವತ್ತಿನ ದಿವಸ 3 ಎಕರೆ ಜಮೀನನ್ನು ಕಬಳಿಸಿದ್ದು ಯಾರ ತಾತನ ಮನೆ ಸೊತ್ತು ಎನ್ನುವಂಥದ್ದನ್ನು ನಾನು ನಿನ್ನನ್ನು ನೇರವಾಗಿ ಪ್ರಶ್ನೆ ಮಾಡ್ತಾ ಇದ್ದೀನಿ. ರಮೇಶ್ ಬಾಬುರವರೇ, ನೀನು ಮಾಡಿರ್ತಕ್ಕಂಥ ಒಂದಲ್ಲ ಎರಡಲ್ಲ, ಇವತ್ತಿನ ದಿವಸ ಒಂದು ಸರ್ವೆ ನಂಬರ್ಗಳು ಜಮೀನುಗಳಲ್ಲಿ ನೀನು ಇವತ್ತಿನ ದಿವಸ ಭೂ ಪರಿವರ್ತನೆ ಆಗದೆ ಇರ್ತಕ್ಕಂಥದ್ದಕ್ಕೆ ನೀನು ಇವತ್ತಿನ ದಿವಸ ಈ ಖಾತೆಗಳು ಮಾಡಿಕೊಟ್ಟಿದ್ಯಾ. ನಾಚಿಕೆ ಆಗಲ್ಲ ನಿನಗೆ? ನಾನು ಏನಾದರೂ ನಾನು ಫೇಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದಂತೆ ಫೇಸ್ ಮಾಡು ನೋಡೋಣ. ನೀನು ನಿಜವಾದಂಥ ಅಧಿಕಾರಿಯಾಗಿದ್ದರೆ ನಾನು ಫೇಸ್ ಮಾಡ್ತೀನಿ ಅಂತ ಹೇಳಿದ್ಯಾ. ನಾನು ನಿನ್ನ ವಿರುದ್ಧ ನನ್ನ ಹೋರಾಟ ಒಂದಲ್ಲ, ಇದೇನು ಇದು ಸಣ್ಣ ಹೋರಾಟ ಅಂತ ನಿನ್ನ ನೆನೆಸ್ಕೋಬೇಡ. ನೀನು ಸಣ್ಣ ಹೋರಾಟ ಅಂತ ಏನಾದರೂ ನೀನು ಇದು ತಿಳ್ಕೊಂಡು ಭಾವಿಸಿದ್ದೆ ಆದಲ್ಲೇ ನನ್ನ ಹೋರಾಟವನ್ನು ಇನ್ನೂ ವಿಭಿನ್ನ ರೀತಿಯಲ್ಲಿ ನಾವು ಹೋರಾಟ ಮಾಡಲಿಕ್ಕೆ ನಾನು ಸಜ್ಜಾಗಿದ್ದೀನಿ. ರಮೇಶ್ ಬಾಬು ಮಾಡಿರ್ತಕ್ಕಂಥ ಒಂದಲ್ಲ ಎರಡಲ್ಲ, ಇದೇ ಕಾಳಸ್ಪುರ ಗ್ರಾಮದ ಪಕ್ಕದಲ್ಲಿ ಒಂದು ಪೆಟ್ರೋಲ್ ಬಂಕಿಗೆ ಯಾವುದೇ ರೀತಿಯಾದ ಭೂ ಪರಿವರ್ತನೆ ಆಗಲಿಲ್ಲ, ಪರಿವರ್ತನೆ ಆಗದೆ ಇರ್ತಕ್ಕಂಥ ನೀನು ಲೈಸೆನ್ಸನ್ನು ಕೊಟ್ಟಿದ್ದಾರೆ. ಮತ್ತು ಡೊನಾಲ್ಡ್ ಏನಿದೆ, ಆ ಡೊನಾಲ್ಡ್ ಮ್ಯಾಕ್ ಡೊನಾಲ್ಡ್ ಹತ್ರ ಹೋಟೆಲ್ ಏನಿದೆ, ಆ ಹೋಟೆಲ್ ಒಳಗಡೆ ಅಂಗಡಿ ಮಳಿಗೆಗಳನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಆ ಅಂಗಡಿ ಮಾಲೀಕರು ಪರವಾನಗಿಗಳನ್ನು ಬೇಡಿ ಬಂದಂಥ ಸಂದರ್ಭದಲ್ಲಿ ನೀನು ಒಬ್ಬೊಬ್ಬ ಅಂಗಡಿ ಮಾಲೀಕರ ಬಳಿ 60,000, 70,000, 1 ಲಕ್ಷಗಳನ್ನು ಪಡೆದು ನೀನು ಕೇವಲ 3,000, 4,000 ರೂಪಾಯಿಗಳ ಬಿಲ್ಲುಗಳನ್ನು ಹಾಕಿರ್ತಕ್ಕಂಥದ್ದು ನಮ್ಮ ಹತ್ರ ದಾಖಲೆಗಳಿದೆ. ನೀನು ಅದ್ರ ಜೊತೆಗೆ ಇಲ್ಲಿ ಕಲ್ಯಾಣ ಮಂಟಪಗಳಿಗೆ ಯಾವುದೇ ರೀತಿಯಾದ ಕಲ್ಯಾಣ ಮಂಟಪಗಳಿಗೆ ಅಂದರೆ ಕನ್ವೆನ್ಷನ್ ಹಾಲ್ಗಳಿಗೆ ಸಂಬಂಧಪಟ್ಟಂಥ ಜಿಲ್ಲಾಧಿಕಾರಿಗಳು ಅನುಮೋದನೆ ನೀಡದೆ, ಅನುಮತಿಯನ್ನು ನೀಡದೆ, ನಗರಾಭಿವೃದ್ಧಿ ಪ್ರಾಧಿಕಾರದ ಅನುಮತಿ ಇಲ್ಲದೆ, ಏನೂ ಇಲ್ಲದೆ ರತ್ನ ಈಗ ಅನೇಕ ಕಲ್ಯಾಣ ಮಂಟಪಗಳು ನಿರ್ಮಾಣ ಮಾಡಲಿಕ್ಕೆ ನೀವು ಪರವಾನಗಿಗಳನ್ನು ಕೊಟ್ಟಿದ್ದೀರಾ, ಇಟ್ಟಿಗೆ ಕಾರ್ಖಾನೆಗಳಿಗೆ ನೀವು ಪರವಾನಗಿಗಳನ್ನು ಕೊಟ್ಟಿದ್ದೀರಾ. ಮತ್ತು ಅದು ಸಾಲದಂತೇಳ್ಬಿಟ್ಟು ಇದೇ ಇಲ್ಲ ಮುರುಗನ್ ಇಡ್ಲಿ ಹೋಟೆಲ್ ಅನ್ನುವಂಥದ್ರಾಗ ಅವ್ರಿಗೂ ನೀವು ಪರವಾನಗಿಗಳು ಕೊಟ್ಟಿದ್ದೀರಾ. ನಾಚಿಕೆ ಆಗಲ್ಲ ನಿನಗೆ? ಸಂಭಾವನೆ ಕೊಡಲ್ಲ ನಿನಗೆ, ಪುಕ್ಸಟ್ಟಿಯಾಗಿ ಏನನ್ನ ದುಡಿತೀಯಾ? ಮತ್ತೆ ಏನಾದರೂ ಬಂದರೆ ಸಂಘಟನೆಕಾರರ ಮೇಲೆ ಆಪಾದನೆಗಳು ಮಾಡ್ತೀಯಾ? ಥೂ, ನಾಚಿಕೆ ಆಗಲ್ಲ ನಿನಗೆ? ಸಂಘಟನೆಯವ್ರ ಮೇಲೆ ನೀವು ಆಪಾದನೆ ಮಾಡೋದಕ್ಕೆ ಎಲ್ಲರೂ ಒಂದೇ ಥರ ಇದ್ದಾರೆ ಅಂತ ಹೇಳ್ಬಿಟ್ಟು ಭಾವಿಸ್ಲಿಕ್ಕೆ ಹೋಗ್ಬೇಡಿ. ದಯವಿಟ್ಟು ಹೇಳ್ತಾ ಇದ್ದೀನಿ ಮಿಸ್ಟರ್ ರಮೇಶ್ ಬಾಬು, ನೇರವಾಗಿ ಹೇಳ್ತಾ ಇದ್ದೀನಿ, ನೀನು ಮಾಡಿರ್ತಕ್ಕಂಥ ಹಗರಣಗಳನ್ನು ಒಂದೊಂದಾಗಿ ಅಂಕಿಅಂಶಗಳ ಪ್ರಕಾರವಾಗಿ ನಾನು ಮನವಿಯಲ್ಲಿ ಕೊಟ್ಟಿದ್ದೀನಿ. ಕರಪತ್ರದಲ್ಲಿದೆ, ಕರಪತ್ರದಲ್ಲಿ ಅದರಲ್ಲಿ ರಮೇಶ್ ಬಾಬು ಮಾಡಿರ್ತಕ್ಕಂಥದ್ದು R Suhail Ahmed, SR Rahman. ಆ ರಹಮಾನ್ ಅವರು SR Rahim Ahmed 5 lakh ರೂಪಾಯಿ ಪಡ್ಕೊಂಡಿದ್ದಾನೆ. ಬರೀ ಅದು ಮಾವು ತೋಪಿದೆ, ಆ ಸರ್ವೆ ನಂಬರ್ ಜಮೀನು ಅಂಥದಕ್ಕೆ ಭೂ ಪರಿವರ್ತನೆ ಆಗಿಲ್ಲ, ಅದಕ್ಕೆ ಈ ಖಾತೆಗಳು ಮಾಡಿಕೊಟ್ಟಿದ್ದಾನೆ. ಅದಕ್ಕೆ ಅದು ಒಂದು ತನಿಖೆ ಆಗಬೇಕು. ಜೊತೆಗೆ ಇಟ್ಟಿಗೆ ಕಾರ್ಖಾನೆಗೆ ತಯಾರು ಮಾಡಿ 2 ಲಕ್ಷ ರೂಪಾಯಿ ಪಡ್ಕೊಂಡಿದ್ದಾನೆ. ಅದು ಪೆಟ್ರೋಲ್ ಬಂಕ್ ನಿರ್ಮಾಣ ಮಾಡಲು ಭೂ ಪರಿವರ್ತನೆ ಆಗೇ ಇರಲ್ಲ, ಸರ್ವೆ ನಂಬರ್ ಜಮೀನು, ಅದರಲ್ಲೂ ಸಹ 5 ಲಕ್ಷ ರೂಪಾಯಿಗಳನ್ನು ವಂಚನೆ ಮಾಡಿದ್ದಾರೆ. ಮುರುಗನ್ ಇಡ್ಲಿ ಹೋಟೆಲ್ ಮಾಲೀಕನ ಬಳಿ ಪರವಾನಗಿಯನ್ನು ಪಡೆಯಲು ಬಂದಂಥವನ ಬಳಿ ಲಕ್ಷಾಂತರ ರೂಪಾಯಿ ತಗೊಂಡು ಕೇವಲ 3,000 4,000 ರೂಪಾಯಿ ಬಿಲ್ಲನ್ನು ಹಾಕಿದ್ದಾನೆ. RL Jalappa hospital ಪಕ್ಕದಲ್ಲಿರ್ತಕ್ಕಂಥ ಆ ಸರ್ಕಾರಿ ಖರಾಬ್ ಜಮೀನಿಗೆ ಈ ಖಾತೆಗಳನ್ನು ಮಾಡಿಕೊಟ್ಟು ಹುಡುಗೂರು ಮತ್ತು ಕಾಳೇಶ್ವರ ಗ್ರಾಮದ ಬಸ್ ನಿಲ್ದಾಣದ ಬಳಿ ಇರತಕ್ಕಂಥ ಕನ್ವೆನ್ಷನ್ ಹಾಲ್ಗಳಿಗೆ ಯಾವುದೇ ರೀತಿಯ ನಗರಾಭಿವೃದ್ಧಿ ಪ್ರಾಧಿಕಾರದ ಅನುಮೋದನೆ ಇಲ್ಲ. ಜೊತೆಗೆ ಜಿಲ್ಲಾಧಿಕಾರಿಗಳ ಭೂ ಪರಿವರ್ತನೆ ಆಗಿರಲ್ಲ, ಅಂಥದಕ್ಕೂ ಕೊಟ್ಟಿದ್ದಾನೆ. ಇನ್ನೂ ಅನೇಕ ರೀತಿಯ ಹಗರಣಗಳನ್ನು ಮಾಡಿ ಕೋಟ್ಯಾಂತರ ರೂಪಾಯಿ, ಲಕ್ಷಾಂತರ ರೂಪಾಯಿ ಅದನ್ನು ಬಿಟ್ಬಿಡೋಣ, ಕೋಟ್ಯಾಂತರ ರೂಪಾಯಿಗಳನ್ನು ವಂಚನೆ ಮಾಡಿ ಇವತ್ತಿನ ದಿವಸ ಅದೇ ಅವರು ದಿಗುಮಾರುಪಲ್ಲಿಯಲ್ಲಿ ಆವತ್ತನ್ನು ಆತನ ಧರ್ಮಪತ್ನಿಯಾದಂಥ ಜಯಲಕ್ಷ್ಮಮ್ಮನ ಹೆಸರಿನಲ್ಲಿ ಖರೀದಿ ಮಾಡಿರ್ತಕ್ಕಂಥ ಜಮೀನಿನಲ್ಲಿ 3 ಅಪ್ಸ್ಟೇರ್ ಅಂದರೆ 3 ಅಂತಸ್ತಿನ ಮಹಾಕಾರವಾದ ಮಹಡಿಯನ್ನು ನಿರ್ಮಾಣ ಮಾಡ್ತಿದ್ದಾನೆ ಈ PDO Ramesh Babu. ಅದು ಯಾರ ಸೊತ್ತು? ಇದೇ ಗ್ರಾಮ ಪಂಚಾಯಿತಿಯ ಹೆಸರಿನಲ್ಲಿ ನಕಲಿ ಬಿಲ್ಲುಗಳನ್ನು ಸೃಷ್ಟಿ ಮಾಡಿ ಅದಕ್ಕೆ ಬೇಕಾದಂಥ ಮೋಟಾರ್, ಪಂಪು, ಕೇಬಲ್ ಇತ್ಯಾದಿ ಸಾಮಗ್ರಿಗಳನ್ನು ಖರೀದಿ ಮಾಡಿ ಅದು ಸಂಬಂಧಪಟ್ಟಂಥ ಗ್ರಾಮೀಣ ಭಾಗದ ಅಂದರೆ ಈ ಭಾಗದ ಹಳ್ಳಿಗಳಿಗೆ ನಾನು ಕೊಳವೆ ಬಾವಿ ನಿರ್ಮಾಣ ಮಾಡಲಿಕ್ಕೆ ಇಷ್ಟೆಲ್ಲ ಖರೀದಿ ಮಾಡಿದ್ದೀನಿ ಅನ್ನುವಂಥದ್ದನ್ನು ನಕಲಿ ಬಿಲ್ಗಳನ್ನು ಸೃಷ್ಟಿ ಮಾಡಿದ್ದಾನೆ. ಇಂಥ ನಕಲಿ ಕೋರನನ್ನು ನಾವು ಖಂಡಿಸದೆ ಸುಮ್ಮನೆ ಬಿಡಬೇಕಾ? ಇಂಥ ಅಧಿಕಾರಿಯನ್ನು ಇಲ್ಲಿಂದ ವರ್ಗಾವಣೆ ಮಾಡೋದು ಮಾತ್ರ ಸಾಲದು, ಆತನು ಮಾಡಿರ್ತಕ್ಕಂಥ ಹಗರಣಗಳನ್ನು ಪ್ರತಿಯೊಂದೂ ತನಿಖೆ ಆಗಬೇಕು. ಅದು ಪ್ರತಿಯೊಂದು ತನಿಖೆ ಆಗಲಿಕ್ಕೆ ನಾವು ಈ ಸಂದರ್ಭದಲ್ಲಿ RM golden ಸಿಟಿಯಲ್ಲಿ RM golden city ಮಾಲೀಕನ ಕೈ ಜೋಡಿಸಿ ಎಷ್ಟು ಈ ಖಾತೆಗಳು ಮಾಡಿದೀಯಾ? ಅಲ್ಲಿರ್ತಕ್ಕಂಥ ಖರಾಬ್ ಜಮೀನು ಎಷ್ಟು? ಆ ಖರಾಬ್ ಜಮೀನಿಗೆ ನೀನು ಎಷ್ಟೊಂದು ಕದ್ದಿದೆಯಾ? ಇದೆಲ್ಲನೂ ಕದ್ದಿರ್ತಕ್ಕಂಥ ಕದೀಮ ನೀನು. ನೀನೇನು ಹೇಳ್ತಾ ಇದೀಯ? ನೀನು ಏನೋ ಮಾಡ್ಕೊಂಡು ಹೋದ್ರೆ ಮಾಡ್ಕೊಂಡು ಹೋಗ್ಲಿ ಬಿಡಿ ಸರ್, ನಾನು ಫೇಸ್ ಮಾಡ್ತೀನಿ. ಫೇಸ್ ಮಾಡು. ನೀನು ನಿಜವಾದಂಥ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯೇ ಆಗಿದ್ದರೆ ನನ್ನ ಹೋರಾಟ, ನನ್ನ ಮನವಿಯಲ್ಲಿರ್ತಕ್ಕಂಥ ಸತ್ಯಾಂಶಗಳನ್ನು ನೀನು ಇಲ್ಲ ಅಂತೇಳಿ ಸಾಬೀತುಪಡಿಸು. ಆಗ ನಾನು ನಿನಗೆ ನೀನು ಏನು ಶಿಕ್ಷೆ ಕೊಟ್ಟರೆ ಅದು ಗುರಿಯಾಗ್ತೀನಿ ನಾನು. ಇಲ್ಲ ಅಂತ ಹೇಳಿದ್ರೆ ನನ್ನ ಹೋರಾಟ ಒಂದಲ್ಲ ಎರಡಲ್ಲ, ಇದನ್ನು ಸಂಬಂಧಪಟ್ಟಂಥ ನಮ್ಮ EO ಬಂದರೆ ಇವಾಗ ನಾವು ಮನವಿಯನ್ನು ಕೊಟ್ಟು ನಾವು ಹೋರಾಟವನ್ನು ಇದು ಮಾಡ್ತೀವಿ. ಸರ್, ಇವಾಗ ಹೇಳಿದ್ದೀರಾ? EO ಕಳ್ಳ EO ಅಂತ ಹೇಳ್ತೀನಿ ನಾನು. ಅದು ಎಂಥ EO ಅವ್ರು ಬಂದ ಮೇಲೆ ಹೇಳ್ತೀನಿ.